ನಮಸ್ತೆ, welcome back to the my YouTube channel Pramila vlog. ಇವತ್ತು ಭಾನುವಾರ ಬೆಳಗ್ಗೆ ನಾನು ಆರೂವರೆಗೆ ಎದ್ದೆ. ಆರೂವರೆಗೆ ಎದ್ದು ಆಚೆ ಹೋಗಿ ಬಂದು ಗೇಟ್ ತೆಗೆದೆ. ನೋಡಿ, ಇವನು ನನಗೆ ಅನ್ನ ಹಾಕ್ರಿ ಅನ್ನ ಹಾಕು ಅಂತ ಎಷ್ಟು ಹಿಂಸೆ ಕೊಡ್ತಿದ್ದಾನೆ. ಇನ್ನೂ ಗಾಡಿನೂ ಸಹ ಆಚೆ ಹಾಕಿಲ್ಲ. ಗೇಟ್ ಓಪನ್ ಮಾಡ್ತಿದ್ದಂಗೆ ಒಳಗಡೆ ಬಂದು ನನಗೆ ಅನ್ನ ಹಾಕು ಅಂತ ಕೂತ್ಬಿಟ್ಟಿದ್ದಾನೆ ಒಳಗಡೆ. ಪಾತ್ರೆ ತಂದು ಒಳಗಡೆ ಇಟ್ಟಿದ್ದೀನಿ, ಪಾತ್ರೆನೂ ಸಹ ಜೋಡ್ಸೋಕೆ ಬಿಡ್ತಾಯಿಲ್ಲ ನನ್ನ.
ಬೆಳಗ್ಗೆ ಎದ್ದ ತಕ್ಷಣ ಮಮ್ಮ ಹಾಕ್ಬೇಕಂತ ಗೊತ್ತಿಲ್ವೇನಮ್ಮ? ಅದನ್ನ ಬೇರೆ ವಿಡಿಯೋ ಮಾಡಿ ಎಲ್ಲರಿಗೂ ಹೇಳ್ತೀಯನಮ್ಮ? ಎಲ್ಲರೂ ನನ್ನ ಆಡ್ಕೊಂಡು ನಗ್ಲಿ ಅಂತ. ಬೆಳಗ್ಗೆ ಎದ್ದ ತಕ್ಷಣ ಮಮ್ಮ ತಿಂತಾನೆ, ಮಮ್ಮ ತಿಂತಾನೆ ಅಂತ ಎಲ್ಲರೂ ಆಡ್ಕೊಂಡು ನಗ್ಬೇಕೇನಮ್ಮ? ಆಫ್ ಮಾಡಮ್ಮ.
ಸ್ನಾನ ಆಯಿತು. ಇವತ್ತು ಭಾನುವಾರ. ಇವತ್ತು ಭಾನುವಾರ ಬೆಳಗ್ಗೆಯಿಂದನೇ ಬ್ಲಾಗ್ ಮಾಡ್ತಾಯಿದ್ದೀನಿ. ಬೆಳ ಬೆಳಗ್ಗೆ ಗುಂಡನ್ನು ತೋರಿಸಿದ್ದೀನಿ. ಆಯಿತು, ಎಲ್ಲ ಕೆಲಸ ಆಯಿತು. ಗುಡಿಸಿ ಒರೆಸಿ ಬಾಗಿಲು ತೊಳೆದು ನೆಲ ಒರೆಸಿ ಎಲ್ಲ ಆಯಿತು. ನಾನು ಸ್ನಾನನೂ ಮಾಡ್ಕೊಂಡು ಬಂದೆ, ಸ್ನಾನನೂ ಆಯಿತು. ಮಾನಸ ಇನ್ನೂ ಮಲಗಿದ್ದಾಳೆ. ಟೈಮ್ ಬಂದೀಗ ಎಂಟು ಗಂಟೆ ಆಗಿದೆ. ಕಾಣಿಸ್ತಿದೆಯಾ? ಎಂಟು ಗಂಟೆ ಆಗಿದೆ. ಮಾನಸ ಇನ್ನೂ ಎದ್ದಿಲ್ಲ. ಅವಳು ಯಾವಾಗ ಎದ್ದೇಳ್ತಾಳೆ ಎದ್ದೇಳಿ. ಬಟ್ಟೆ ಒಗ್ದಾಕ್ಬಿಟ್ಟು ಬರ್ತೀನಿ ಅಷ್ಟೊತ್ತಿಗೆ. ಬಟ್ಟೆ ಒಗ್ದಾಕ್ಬಿಟ್ಟು ಬಂದು ಆಮೇಲೆ ಏನಾದರೂ ನಾಷ್ಟ ಮಾಡೋದು ಏನೋ ನೋಡ್ತೀನಿ. ರಾತ್ರಿನೇ ನೆನೆಸಿದ್ದೆ ಬಟ್ಟೆನ, ಸ್ಕೂಲ್ ಬಟ್ಟೆ ಇತ್ತಲ್ಲ ಮಿತ್ತದು ಯೂನಿಫಾರ್ಮು, ಹಾಗಾಗಿ ಬಟ್ಟೆ ಒಗಿಬೇಕು. ಬಟ್ಟೆ ಒಗ್ದಾಕ್ಬಿಟ್ಟು ಬರ್ತೀನಿ. ಆಮೇಲೆ ಅಡುಗೆ ಮನೆಗೆ ಹೋಗ್ತೀನಿ. ಏನು ನಾಷ್ಟ ಮಾಡೋದು ಅಂತ ಆಮೇಲೆ ಯೋಚನೆ ಮಾಡ್ತೀನಿ. ಮಿತು ಇಲ್ಲ, ಮಿತುನೂ ಇಲ್ಲ. ನಮ್ಮ ಮನೆಯವರು ಊರಲ್ಲಿ ಊರಲ್ಲಿ ಕೆಲ್ಸಕ್ಕೆ ಹೋಗಿದ್ರಲ್ಲ, ಹಂಗೆ ನನಗೆ ನಮ್ಮೂರಿಗೆ ಹೋಗಿದ್ರು. ನಿನ್ನೆ ನಿನ್ನೆ ಸಂಜೆ ಹೋಗಿದ್ರು. ಮಂಚ ಇತ್ತಲ್ಲ ಅಲ್ಲಿ, ಇಲ್ಲಿ ನಾನೊಂದು ವೀಡಿಯೋದಲ್ಲಿ ಹೇಳಿದ್ದೆ ನಾನು, ಎರಡು ಮಂಚ ತಂದಿದ್ದೆ, ಒಂದು ಇಲ್ಲಿಗೆ ಹಾಕ್ಕೊಂಡಿದ್ದೀನಿ, ಒಂದು ಊರಿಗೆ ತೊಗೊಂಡೋಗ್ಬೇಕು ಇಟ್ಟಿದ್ದೀವಿ ಅಂತ. ಇಲ್ಲಿ ಪ್ಯಾಸೇಜಲ್ಲಿ ಇಟ್ಟಿದ್ವಿ. ಇಲ್ಲಿ ಮನೆ ಒಳಗಡೆ ಇಡೋಕ್ಕಾಗಲ್ಲ, ದೊಡ್ಡ ಮಂಚ ಅದು, ಹಂಗಾಗಿ ಇಲ್ಲಿ ಪ್ಯಾಸೇಜಲ್ಲಿ ಇಟ್ಟಿದ್ವಿ. ನಿನ್ನೆ ನಮ್ಮೂರಿಗೆ ಹೋಗೋದು ಒಂದು ಗಾಡಿ ಬಂತು, ನಮ್ಮೂರವ್ರವರು ಆ ಗಾಡಿ ಬಂತು. ಆ ಗಾಡೀಲಿ ರಾತ್ರಿ ಮಿತು ಮಂಚ ಮತ್ತು ಒಂದು ಟೇಬಲು ಇಷ್ಟಿತ್ತು, ಅದನ್ನ ಹಾಕ್ಕೊಂಡು ಊರಿಗೆ ಹೋಗಿದ್ದಾನೆ. ನಮ್ಮ ಮನೆಯವ್ರು ಅಲ್ಲೇ ಇದ್ದಾರೆ. ಈಗ ಮಿತು ನಮ್ಮ ಮನೆಯವರು ಈಗ ಇಬ್ಬರು ಬರ್ತಾರೆ, ಇಲ್ಲಿಗೆ ಬರ್ತಾರೆ. ತಿರ್ಗಾ ನಮ್ಮ ಮನೆಯವ್ರು ನಾಳೆ ತಿರ್ಗಾ ಊರಿಗೆ ಹೋಗ್ಬೇಕು ಕೆಲಸಕ್ಕೆ. ಊರಲ್ಲೇ ಕೆಲಸ ಇದೆ, ತಿರ್ಗಾ ಹೋಗಬೇಕು. ನೋಡೋಣ ಈ ದಿನ, ಇವತ್ತಿನ ದಿನ ಭಾನುವಾರ ಹೇಗೆ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ ಭಾನುವಾರ. ಭಾನುವಾರ ಭಾನುವಾರ ಅಂದ್ಬಿಟ್ಟು ನಾನೇನು ಲೇಟಾಗೇನು ಎದ್ದೊಳಲ್ಲ. ಒಂದು ಆರೂವರೆಗೆ ಎದ್ದೆ. ಆರೂವರೆಗೆ ಎದ್ದು ನನ್ನ ಕೆಲಸಗಳಿರ್ತಾವಲ್ಲ, ಗುಡಿಸೋದು, ಒರೆಸೋದು, ಬಾಗಿಲು ತೊಳೆಯೋದು, ಮತ್ತು ಸ್ನಾನ ಮಾಡೋದು, ಬಟ್ಟೆ ಒಗೆಯೋದು. ಬಟ್ಟೆ ಅಂತೂ ನನಗೆ ಮೇನ್. ಏನು ಕೆಲಸ ನಿಲ್ಸಿದ್ರು ಈ ಕೆಲಸ ಮಾತ್ರ ನಿಲ್ಲಿಸಲ್ಲ. ಯಾಕೆಂದರೆ ಮಿತು ಯೂನಿಫಾರ್ಮ್ ಎಲ್ಲ ಇದ್ವಲ್ಲ, ಹಂಗಾಗಿ ಒಗ್ದಾಕೊಳ್ಳೋಣ ಅಂತಂದ್ಬಿಟ್ಟು ನಾನು ಮೇಲ್ಗಡೆ ಬಂದೆ. ಇನ್ನು ಮಾನಸ ಮಲಗಿದ್ಲು, ಇನ್ನೂ ನಾಷ್ಟನೂ ಕೂಡ ಏನೂ ಇಲ್ಲ. ಯಾಕೆಂದರೆ ವಾರಕ್ಕೊಂದು ದಿವಸ ಅವ್ರಿಗೆ ರಜೆ ಸಿಕ್ಕುತ್ತೆ, ಭಾನುವಾರ ಒಂದೇ ದಿವಸ. ಹಂಗಾಗಿ ಚೆನ್ನಾಗಿ ನಿದ್ದೆ ಮಾಡಲಿ, ಅವಳಾಗ ಅವಳು ಎದ್ದೇಳೋ ತನಕ ಎಬ್ಬರ್ಸೋದು ಬೇಡ ಅಂತಂದ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ಳೋಣ ಅಂತ ಬಂದೆ. ಮತ್ತು ಮಿಥುನು ಕೂಡ ಇರಲಿಲ್ವಲ್ಲ, ಮಿಥು ಊರಿಗೆ ಹೋಗಿದ್ದ, ಬರ್ತಾರೆ ಇವಾಗ ಮಿಥು, ನಮ್ಮ ಮನೆಯವರಿಬ್ಬರು ಅಷ್ಟೇ. ಬರೋಷ್ಟೊತ್ತಿಗೆ ನಾನು ಈ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಇವತ್ತು ನಾಷ್ಟ ಎಲ್ಲ ಏನೂ ಮಾಡೋಕ್ಕೆ ಹೋಗೋದಿಲ್ಲ ಇವತ್ತು. ಏಕೆಂದರೆ ಭಾನುವಾರ ಅಲ್ವಾ, ಸಾಮಾನ್ಯ ಎಲ್ರಿಗೂ ಗೊತ್ತು ನಾನು ಭಾನುವಾರ ಟೈಮು ನಾಷ್ಟ ಮಾಡಲ್ಲ, ಬೆಳಗ್ಗೆನೇ ಅಡುಗೆ ಮಾಡಿಬಿಡ್ತೀನಿ. ಹಂಗಾಗಿನೇ ನಾನು ಮಾನಸ ಇಬ್ಬರೇ ಇರೋದಲ್ವ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಟ್ಟೆ ಒಗ್ಯಕ್ಕೆ ಬಂದೆ. ಆಯಿತು ಕೆಲಸ ಎಲ್ಲ, ಬಟ್ಟೆ ಒಗ್ದಾಕ್ಬಿಟ್ಟು ಬಂದೆ. ಬಟ್ಟೆ ಒಗ್ದಾಕಿ ಒಣಗಾಕ್ಬಿಟ್ಟು ಎಲ್ಲ ಮಾಡಿ ಬಂದೆ. ನೀರು ಬತ್ತಿದ್ವು ಅಡುಗೆ ಮಾಡೋದಕ್ಕೆ, ಒಂದು ಬಿಂದಿಗೆ ಅಡುಗೆಗೆ ನೀರು ಹಿಡ್ದು ಮಡಿಕೊಂಡೆ. ಟೈಮ್ ಬಂದು ಕರೆಕ್ಟಾಗಿ ಒಂಬತ್ತುವರೆ. ಇನ್ನೂ ಮಾನಸ ಎದ್ದಿಲ್ಲ, ಮಲಗಿದ್ದಾಳೆ. ತೋರಿಸ್ತೀನಿ ನೋಡಿ. ನೋಡಿ, ಇನ್ನೂ ಮಲಗಿದ್ದಾಳೆ. ಅವಳಿಗೆ ಇಡೀ ದಿನ ಎಬ್ಬರ್ಸೋದು ಬೇಡ, ಅವಳು ಮಾತ್ರ ಎದ್ದೊಳೋದಿಲ್ಲ. ಟೈಮೀಗ ಒಂಬತ್ತುವರೆ ಆಗಿದೆ, ಇನ್ನೂ ಮಲಗಿದ್ದಾಳೆ, ಮಲ್ಕೊಳ್ಳಿ ಅವಳು. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತೀನಿ. ಬಿಸಿಲು ಬತ್ತೈತೆ, ಸ್ವಲ್ಪ ಬಿಸಿಲು ಚೆನ್ನಾಗಿ ಹೊಡಿತೈತೆ. ನಿದ್ದೆ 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 ನಿದ್ದೆ, ಅಷ್ಟು ನಿದ್ದೆ ಮಾಡ್ತಾಳೆ ಅವಳು. ನಿಜವಾಗ್ಲೂ ಅವಳಿಗೇನೋ ಸೌಂಡ್ ಆದರೂ ಎಚ್ಚರನೇ ಆಗಲ್ವೇನೋ ಅವಳಿಗೆ. ನಮಗೊಂಚೂರು ಒಂದು ಸ್ವಲ್ಪ ಸೌಂಡ್ ಆದರೂ ಸಾಕು, ನಮ್ಮ ಗುಂಡ ಹ್ಞೂ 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 ಅಂದರೂ ಸಾಕು, ನನಗೆ ಎಚ್ಚರ ಆಗ್ಬಿಡ್ತೈತೆ ನನಗೆ. ಅವಳಿಗೆ ಎಚ್ಚರನೇ ಆಗಲ್ಲ, ಮಲಗಿದ್ದಾಳೆ. ಕಾಫಿ ಮಾಡಿ ಇಟ್ಟಿದ್ದೀನಿ, ಕುಡ್ದಿಲ್ಲ, ಅಲ್ಲೇ ಇದೆ. ನಾನು ಎಬ್ಬರ್ಸೋಕ್ಕೂ ಹೋಗಿಲ್ಲ ಅವಳನ್ನ, ಅವಳನ್ನ ಎಬ್ಬರ್ಸೇ ಇಲ್ಲ. ನನ್ನ ಪಾಡಿಗೆ ನಾನು ಕೆಲಸ ಮಾಡಿ ಕೂತಿದ್ದೀನಿ. ನಮ್ಮ ಮನೆಯವರು ಬರ್ತಾಯಿದ್ದೀನಿ ಅಂತಂದರು. ಬರ್ತಾಯಿದ್ದೀನಿ ಅಂದರೆ ನಾನು ಬಟ್ಟೆ ಒಗಿಬೇಕಾದ್ರೆ ಫೋನ್ ಮಾಡಿದರು, ಬರ್ತಾಯಿದ್ದೀವಿ ಹೊರಟಿದ್ದೀವಿ ಅಂತ. ಮತ್ತು ಇನ್ನು ನಾಷ್ಟ ಏನು ಮಾಡಲ್ಲ ಈಗ, ಅವ್ರು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಆಗುತ್ತಲ್ವ. ಇವತ್ತೇನಾದರೂ ನಾನ್ ವೆಜ್ಜು ತಂದೆ ತರ್ತಾರೆ. ನಮ್ಮ ಮನೆಯವ್ರು ಊರಿಗೆ ಹೋಗಿ ಒಂದು ವಾರ ಆಯಿತು. ಯಾವಾರ ಗೊತ್ತಾ, ಹೋದ ಸೋಮವಾರ ಹೋಗಿದ್ದು, ಇವತ್ತು ಯಾವಾರ ಭಾನುವಾರ, ಇವತ್ತು ಬರ್ತಿದ್ದಾರೆ. ಇವತ್ತು ಒಂದು ವಾರ ಆಯ್ತಲ್ಲ, ಹಂಗಾಗಿ ನನ್ನ ಮಕ್ಕಳು ಕೈ ಕೈ ಅವ್ರ ಕೈ ಅವರೇ ಕಟ್ಕೊಳ್ಳೋ ಥರ ಆಗ್ಬಿಟ್ಟೈತೆ. ಅದಕ್ಕೆ ಇವತ್ತು ಬರ್ತಿದ್ದಂಗೆ ತರ್ತಾರೆ. ನನಗೆ ಹೇಳಿದ್ರು ಬೆಳಗ್ಗೆ ಹೋಗಿ ನೀನೇ ತೊಗೊಂಡು ಬಾ ಅಂತಂದರು. ನಾನು ಯಾವತ್ತೂ ನಾನು ಚಿಕನ್ ಅಂಗಡಿ ಮಕ ಮಟನ್ ಅಂಗಡಿ, ಚಿಕನ್ ಅಂಗಡಿ ಮಟನ್ ಅಂಗಡಿಗೆ ನಾನು ಯಾವತ್ತೂ ಹೋಗಿ ನಾನು ತಂದಿಲ್ಲ. ನಾನು ಇನ್ನು ನಮ್ಮ ಮನೆಯವ್ರ ಜೊತೆ ಎಲ್ಲ ಹೋಗಿದ್ದೀನಿ, ನಮ್ಮ ಮನೆಯವ್ರ ಜೊತೆ ಹೋಗಿದ್ದೀನಿ, ತೊಗೊಂಬಂದಿದ್ದೀನಿ. ಮನೆಗೆ ಯಾರು ಬಂದರೂ ಅಷ್ಟೇ, ನಾನು ಒಬ್ಬಳಿದ್ರೆ ನಾನು ದಯವಿಟ್ಟು ಹೋಗಿ ತರೋದಿಲ್ಲ, ನಾನು ನಿಜವಾಗ್ಲೂ ತರೋದಿಲ್ಲ ನಾನು. ನಮ್ಮ ಮನೆಯವ್ರು ಹೇಳ್ತಾರೆ ಹೋಗು ತಗೊಂಬೋಗು, ಗಾಡಿ ಇರುತ್ತಲ್ಲ ಹೋಗಿ ತಗೊಂಬಂತ. ನಾನು ಮಾತ್ರ ನಾನು ಯಾವತ್ತೂ ಹೋಗಿ ತಂದಿಲ್ಲ, ನನಗದು ಅಭ್ಯಾಸನೂ ಕೂಡ ಇಲ್ಲ. ಇನ್ನು ನಮ್ಮ ಮನೆಯವ್ರ ಜೊತೆ ಹೋಯ್ತೀನಿ, ನಮ್ಮ ಮನೆಯವ್ರು ತಗೋತಾರೆ, ಅವ್ರ ಜೊತೆ ಇರ್ತೀನಿ, ತಗೊಂಬರ್ತೀನಿ. ಅದು ಬಿಟ್ಟರೆ ನಾನು ಯಾವತ್ತೂ ಚಿಕನ್ ಅಂಗಡಿಗೆ ಹೋಗಿ ನಾನು ತರೋದಿಲ್ಲ. ತಗೊಂಬಂದು ಮಾಡು ನಾನು ಬರೋಷ್ಟೊತ್ತಿಗೆ ಅಂದರು. ನಾನು ಹೋಗಲ್ಲ, ನೀನೇ ಬತ್ತೀಯಲ್ಲ, ನೆಲಮಂಗ್ಲದಲ್ಲಿ ಬಸ್ ಇಳ್ಬಿಟ್ಟು ಬತ್ತೀಯಲ್ಲ, ಗಾಡಿ ತೊಗೊಂಡು ಹೋಗ್ಬೇಕು ನಾನು. ಅವ್ರ ಗಾಡಿ ಇಲ್ಲೇ ಬಿಟ್ಟಿದ್ದಾರೆ, ಈಗ ಅವ್ರನ್ನ ಕರ್ಕೊಂಬರೋದಕ್ಕೆ ಗಾಡಿ ತೊಗೊಂಡೋಗ್ಬೇಕಲ್ಲ, ಹಾಗೆ ಹೋಗ್ತಾ ತಗೊಂಡು ಬರ್ತೀವಿ. ಮಧ್ಯಾಹ್ನದ ಅಡುಗೆಗೆ ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ನೂ ಗೊತ್ತಿಲ್ಲ ಏನಾಗುತ್ತೆ ಅಂತ. ರಾತ್ರಿ ಉಪ್ಸಾರು ಇತ್ತಲ್ಲ, ಉಪ್ಸಾರಿದೆ, ಈಗ ಅದಕ್ಕೇ ಬಿಸಿ ಅನ್ನ ಮಾಡ್ತೀನಿ. ಈಗ ನಾನು ಮಾನಸ ಇಬ್ಬರೇ ಅಲ್ವಾ, ಅದನ್ನೇ ತಿನ್ಕೋತೀವಿ. ಇವಾಗ ಏನು ನಾಷ್ಟ ಗಿಷ್ಟ ಎಲ್ಲ ಮಾಡೋಕ್ಕೋಗಲ್ಲ. ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತು, ನಾನು ಜಾಸ್ತಿ ಭಾನುವಾರ ಟೈಮ್ ನಾನು ನಾಷ್ಟ ಮಾಡೋದೇ ಇಲ್ಲ. ಯಾಕೆಂದರೆ ವಾರ ಪೂರ್ತಿ ಆರು ದಿವಸನೂ ಆರು ಏಳು ದಿವಸನೂ ನಾಷ್ಟನೇ ಮಾಡ್ತೀವಲ್ಲ, ಭಾನುವಾರ ಒಂದು ದಿವಸ ಅಡುಗೆನೇ ಮಾಡಿಬಿಡ್ತೀನಿ ನಾನು. ಜಾಸ್ತಿ ಬೆಳಗ್ಗೆ ಟೈಮ್ ಅಡುಗೆನೇ ಮಾಡೋದು ನಾನು ಮಾಡ್ತೀನಿ. ಒಂಚೂರು ಬಿಸಿಲಿಲ್ಲ, ಚಳಿ ಅಂದರೆ ಚಳಿ. ನನಗಂತೂ ಸ್ನಾನ ಮಾಡಿದ್ಕೂ ಅದಕ್ಕೂ ತಲೆನೂ ಒಣಗಲ್ಲ. ತಲೆ ಒಣಗದೇ ಇರೋದಕ್ಕೆ ತಲೆನೋವು ಬೇರೆ ಬತ್ತೈತೆ ನನಗೆ. ಜಾಸ್ತಿ ತಲೆಗೆ ಸ್ನಾನ ಮಾಡಿದ್ರೆ ತಲೆನೋವು ಬತ್ತೈತೆ. ಏನು ಮಾಡೋದು, ಮಾಡಲೇಬೇಕು. ಕೆಲಸ ಏನೂ ಇಲ್ಲ, ಸುಮ್ಮನೆ ಕೂತಿದ್ದೀನಿ ನೋಡಂಗೆ ಅಂತಿದ್ದಂಗೆ ಬಿಸಿಲು ಬಂತು, ಬಿಸಿಲು ಬಂತು. ಬರುತ್ತೆ ಒಂದು ಸೆಕೆಂಡು ಹಂಗೆ ಬರುತ್ತೆ, ತಿರ್ಗಾ ಅಲ್ಲೇ ಮಾಯ ಆಗ್ಬಿಡ್ತೈತೆ. ನಮ್ಮ ಗುಂಡೊಂದು ಆಲೆ ಊಟ ಆಯಿತು, ಕೂತಿದ್ದಾನಲ್ಲಿ ನೋಡಿ. ಇವತ್ತು ಭಾನುವಾರ ಮನೆ ತಾವಿದ್ದಿನ, ಲೇಟಾಗಿ ಎದ್ದೊಳ್ಬೋದಾಗಿತ್ತು. ನಾನು ಆರು ಗಂಟೆ ಆರೂವರೆಗೆ ಎದ್ದೆ, ಆರೂವರೆಗೆ ಎದ್ದೆ, ಲೇಟಾಗಿ ಎದ್ದೊಳ್ಬೋದಾಗಿತ್ತು. ನನ್ಗೆ ಹಂಗಾಗಲ್ಲ. ನನಗೆ ಒತ್ತು ಹುಟ್ಟೋದ್ರೊಳಗಡೆ ದೀಪ, ಅದು ಸಾರಿ, ಒತ್ತು ಹುಟ್ಟೋದ್ರೊಳಗಡೆ, ಸೂರ್ಯ ಉದಯ ಆಗೋದ್ರೊಳಗಡೆ ಬಾಗಿಲು ತೆಗಿಬೇಕು, ಬಾಗಿಲು ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಬೇಕು. ಆಮೇಲೆ ಒಳಗಡೆ ಬರ್ತೀನಿ, ಕಸ ಗುಡಿಸ್ತೀನಿ, ನೆಲ ಒರೆಸ್ತೀನಿ, ನಾನು ಸ್ನಾನ ಮಾಡ್ಕೋತೀನಿ. ದೇವ್ರಿಗೆ ಪೂಜೆ ಮಾಡೋದಾದರೆ ನಾನು ಮಾಡ್ತೀನಿ, ಮಾಡೋದಿಲ್ಲ ಅಂದರೆ ಮಕ್ಳಿಗೆ ಹೇಳ್ತೀನಿ, ಅವ್ರು ಸ್ನಾನ ಮಾಡ್ಕೊಂಡು ಮಾಡ್ತಾರೆ. ಆಮೇಲೆ ಅಡುಗೆ ಮನೆ ಕೆಲಸ ಏನೇ ಇದ್ರೂ ಒಂಬತ್ತು ಒಂಬತ್ತುವರೆ ಲಾಸ್ಟ್ ಹತ್ತು ಗಂಟೆ, ಹತ್ತು ಗಂಟೆ ಒಳಗೆ ಎಲ್ಲ ಕೆಲಸ ಮುಗಿಸ್ಬಿಡ್ತೀನಿ ನಾನು. ಮನೆ ತವಿದ್ದೀನಲ್ಲ ಬಿಡು, ಸಂತಕ್ಕ ಮಾಡ್ಕೊಳ್ಳೋಣ ಅನ್ನಲ್ಲ. ಎಲ್ಲ ಕೆಲಸ ಮಾಡಿ ಸಂಜೆ ತನಕ ರೆಸ್ಟ್ ಮಾಡೋದು, ಕೂತ್ಕೊಳ್ಳೋದು, ಇಲ್ಲ ಟಿ ವಿ ನೋಡೋದು, ಇಲ್ಲಾಂದರೆ ಬೇರೆ ಏನೋ ಕೆಲಸ ಇರ್ತವೆ ಮಾಡೋದು, ಇಲ್ಲಾಂದರೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು, ಈ ಥರ ಮಾಡ್ತೀನಿ ನಾನು. ಮಾಡೋಕ್ಕಿಡಿದ್ರೆ ಮಾಡಿಬಿಡ್ತೀನಿ. ಸುಮ್ಮ ಸುಮ್ಮನೆ ಮೇಲೊಂದು ಸುಮ್ಮನೆ ಆಗಿ ನಾನು ಮಾಡಿದೆ ಅಂದ್ಬಿಟ್ಟು ಮಾಡೋದು ಬಟ್ ಅದು ನನಗೆ ಅದು ಇಷ್ಟನೇ ಆಗಲ್ಲ ನನಗೆ. ರಾತ್ರಿ ಉಪ್ಸಾರು ಮಾಡಿದ್ನಲ್ಲ, ಅದಿತ್ತು, ಬಿಸಿಗೆ ಇಟ್ಕೊಂಡಿದ್ದೀನಿ. ಚಿಕನ್ ತೊಗೊಂಬರೋಣ ಅಂತ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಬಿಟ್ಟು ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ. ಮಸಾಲೆ ಎಲ್ಲ ರುಬ್ಬಿ ಮಡಿಕೋತೀನಿ. ಕರೆಂಟ್ ಹೇಳೋಕ್ಕಾಗಲ್ವಲ್ಲ, ಅದು ಬೇರೆ ಇವತ್ತು ಭಾನುವಾರ ಬೇರೆ, ಕರೆಂಟು ಯಾವಾಗ ಹೋಗುತ್ತೋ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅದಕ್ಕೆ ಮಸಾಲೆ ರುಬ್ಬಿಟ್ಬಿಟ್ರೆ ಸಾಂಬಾರು ಮಾಡೋದೇ ಅಡುಗೆ ಮಾಡೋದೇನು ಲೇಟ್ ಆಗೋದಿಲ್ಲ, ಮಸಾಲೆ ರುಬ್ಬಿ ಮಾಡಿಕೊಂಡ್ರೆ. ಅದಕ್ಕೆ ರೆಡಿ ಮಾಡಿಡೋಣ ಅಂತ. ಇನ್ನು ಮಾನಸ ಎದ್ದಿಲ್ಲ, ಹತ್ತು ಕಾಲಾಯಿತು, ಇನ್ನೂ ಎದ್ದಿಲ್ಲ. ಕಾಫಿನೂ ಕುಡ್ದಿಲ್ಲ. ಅವಳು ಮಾಡಿದ ಕಾಫಿ ಅಲ್ಲೇ ಇದೆ, ಅವಳು ಬ ಮಾನಸನ ಪಾಲಿನ ಕಾಫಿ ಅಲ್ಲೇ ಇದೆ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಗಡ್ಡೆ ಬೆಳ್ಳುಳ್ಳಿನ. ಈಗ ಈರುಳ್ಳಿ ಹೆಚ್ಚಾಕೊಂಡು ಈರುಳ್ಳಿ ಬೆಳ್ಳುಳ್ಳಿ ಶುಂಠಿ ಇಷ್ಟನ್ನು ರುಬ್ಬಿಟ್ಟು ಸಪ್ರೇಟ್ ಇಟ್ಕೋತೀನಿ. ಎಲ್ಲ ಒಟ್ಟಿಗೆ ರುಬ್ಬೋದಿಲ್ಲ.
ಇದು ಚಿಕನ್ ಒಗ್ಗರಣೆಗೆ ಹಾಕ್ಕೊಳ್ಳೋದಕ್ಕಿದು. ಆಮೇಲೆ ಮಸಾಲೆನ ಸಪ್ರೇಟ್ ರುಬ್ಕೋತೀನಿ ನಾನು. ಅದು ಹೆಚ್ಚು ಮಣೆ ಯಾರು ತಗೋತಾರೆ ಅಂತ ಅಂದ್ಬಿಟ್ಟು ಹಿಂಗೆ ಸ್ಲ್ಯಾಬ್ ಮೇಲೆ ಹೆಚ್ಚಿಬಿಡ್ತೀನಿ. ಸುಮಾರು ಟೈಮ್ ಇದೇ ಥರ ಹೆಚ್ಚಿಬಿಡ್ತೀನಿ ನಾನು, ಯಾರ ಮನೆ ಮೇಲೆ ಎತ್ಕೋತಾರೆ ಅಂತ ಅಂದ್ಬಿಟ್ಟು. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಈಗ ಶುಂಠಿ ಹಾಕ್ಕೋತೀನಿ. ಇದಕ್ಕೆ ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಶುಂಠಿ ಹಾಕೋತೀನಿ. ಏನು ಗೊತ್ತಾ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಈ ಥರ ರುಬ್ಬಂಥದಕ್ಕೆಲ್ಲ ಹಾಕೋಕೆ ಹೋಗೋದಿಲ್ಲ. ಏನಾದರೂ ಒಗ್ಗರಣೆಗೆ ಹಾಕೋತೀನಲ್ಲ, ಒಗ್ಗರಣೆಗೆ ಹಾಕೋ ಅಂಥದ್ದಕ್ಕೆ ಮಾತ್ರ ಅದನ್ನ ಹಾಕೋತೀನಿ. ಈ ಥರ ರುಬ್ಬೋದಕ್ಕೆಲ್ಲ ಅದನ್ನ ಹಾಕೋಕೆ ಹೋಗೋದಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹೇಗೂ ರುಬ್ಲೇಬೇಕಲ್ಲ, ಹಾಗಾಗಿ ಇದಕ್ಕೆ ಹಾಕ್ಕೊಂಡು ರುಬ್ಬಿಡ್ತೀನಿ. ಇದು ರುಬ್ಕೊಂಡಿದ್ದೀನಲ್ಲ, ಇದನ್ನ ಒಂದು ಸಪ್ರೇಟು ಬಟ್ಲಿಗೆ ಇಟ್ ಇಟ್ಕೋತೀನಿ. ಇದು ಚಿಕನ್ ಒಗ್ಗರಣೆಗೆ ಹಾಕೋದಕ್ಕೆ. ಕಾಯಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ, ಈಗ ಅದನ್ನ ಹಾಕೋತೀನಿ. ಕಡಲೆ ಹಾಕ್ಕೊಂಡಿದ್ದೀನಿ. ಕಾಯೆಲ್ಲ ಜಾಸ್ತಿ ಹಾಕೋದಿಲ್ಲ ನಾನು. ನಾನ್ ವೆಜ್ಗೆ ಜಾಸ್ತಿ ಕಾಯಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಏನಾಗುತ್ತೆ ಗೊತ್ತಾ, ಕಾಯಿ ಜಾಸ್ತಿ ಹಾಕಿದ್ರೆ ಒಂಥರ ಕಾಯಿ ಬಜ್ಜಿ ಥರ ಆಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಸ್ವಲ್ಪನೇ ಕಾಯಿ ಹಾಕೋತೀನಿ ನಾನು. ಒಂದು ಟೊಮೆಟೊ, ಚಿಕನ್ ಸಾರಾಗಲಿ ಮಟನ್ ಸಾರಾಗಲಿ ಒಂದು ಟೊಮೆಟೊ ಹಾಕೋಬೇಕು. ದಪ್ಪದ ಹಾಕೋಬಾರ್ದು, ಹುಳಿ ಬಂದ್ಬಿಡುತ್ತೆ. ಸಣ್ಣದಿದು ಸಣ್ಣದು ಹಾಕೋತಾ ಇದ್ದೀನಿ. ಮತ್ತು ಈ ವಾರ ಕೊತ್ತಂಬರಿ ಸೊಪ್ಪು ತರಲಿಲ್ಲ, ಹೋದ ವಾರ ತಂದಿದ್ನಲ್ಲ ಅದೇ ಇತ್ತು, ಹಂಗಾಗಿ ಕೊತ್ತಂಬರಿ ಸೊಪ್ಪು ತರಲಿಲ್ಲ, ಇಷ್ಟೇ ಇರೋದು. ಕೊತ್ತಂಬರಿ ಸೊಪ್ಪು ಅಷ್ಟೇ ತೊಳೆದ್ಬಿಟ್ಟು ಹಾಕೋತೀನಿ. ಎಲ್ಲ ರೆಡಿ ಮಾಡಿಕೊಂಡೆ, ಮಸಾಲೆ ರುಬ್ಕೊಂಬಿಡ್ತೀನಿ ಇವಾಗ. ಆಯಿತು, ಮಸಾಲೆ ಎಲ್ಲ ರುಬ್ಕೊಂಡಿದ್ದಾಯಿತು. ರಾತ್ರಿ ಅನ್ನ ಮಾಡಿದ್ನಲ್ಲ, ಅನ್ನ ಇದೆ ಸ್ವಲ್ಪ. ಆಚೆಗಡೆ ನಾಯಿಗೆ ನಮ್ಮ ಗುಂಡಂಗೆ ಸ್ವಲ್ಪ ಹಾಕಿದ್ದೆ, ಆಚೆಗಡೆ ನಾಯಿಗೆ ಸ್ವಲ್ಪ ಅನ್ನ ಹಾಕ್ಬಿಟ್ಟು ಬರ್ತೀನಿ. ಅದಕ್ಕೂ ಪಾಪ ನಂಗೆ ಗೇಟು ಈ ಥರ ಓಪನ್ ಮಾಡಿದ್ರೆ ಸಾಕು, ಈ ಕಡೆನೇ ನಮ್ಮ ಮನೆ ಕಡೆನೇ ಗೇಟ್ ಕಡೆನೇ ಈ ಥರ ನೋಡುತ್ತೆ. ಎಷ್ಟು ಬೇಜಾರಾಗುತ್ತೆ ಅಂದರೆ ನಿಜವಾಗ್ಲೂ. ಅದಕ್ಕೆ ಅದಕ್ಕೂ ಅನ್ನ ಹಾಕ್ಬಿಟ್ಟು ಬರ್ತೀನಿ. ಅವರು ಆ ನಾಯಿ ಸಾಕಿದ್ರಲ್ಲ, ಅವರಿಲ್ಲ ಮನೆ ಖಾಲಿ ಮಾಡ್ಕೊಂಡು ಹೊರ್ಟೋದ್ರು. ಇಲ್ಲಿ ಬಾಡಿಗೆ ಮನೆಗಿದ್ರು, ಖಾಲಿ ಮಾಡ್ಕೊಂಡು ಹೊರ್ಟೋದ್ರು ಅವರು. ಆ ನಾಯಿ ಕರ್ಕೊಂಡೋಗಿಲ್ಲ, ನಾಯಿ ಇಲ್ಲೇ ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ ಅವರು. ಅದು ಇಲ್ಲೇ ಬರುತ್ತೆ, ನಮ್ಮ ಗೇಟ್ ಹತ್ರನೇ ಮಲಗಿರುತ್ತೆ. ನಾನೇ ಎರಡು ಟೈಮ್ ಅನ್ನ ಹಾಕ್ತೀನಿ ಅದಕ್ಕೆ. ನಮ್ಮ ಗೇಟ್ ಹತ್ರನೇ ಮಲ್ಕೊಂಡಿರುತ್ತೆ, ಆಚೆ ಕಡೆ ಹೊರಗಡೆ. ಹಾಗಾಗಿ ಅದಕ್ಕೂ ಎರಡು ಟೈಮ್ ನಾನು ಅನ್ನ ಹಾಕಿ ಹಾಕ್ತೀನಿ. ಎರಡು ನಾಯಿ, ನಮ್ಮ ಗುಂಡಾಗೊಂದು ಮತ್ತು ಆಚೆ ಕಡೆ ಒಂದು ನಾಯಿ. ನಮ್ಮ ಗುಂಡನ ಥರ ಏನು ಹಾಲನ್ನನೇ ಹಾಕ್ಬೇಕು ಅಂತ ಏನಿಲ್ಲ, ಅನ್ನ ಸಾಂಬಾರು ತಿನ್ನುತ್ತೆ, ಅನ್ನ ಸಾಂಬಾರು ಹಾಕ್ಬಿಟ್ಟು ಬರ್ತೀನಿ. ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ ಪಾಪ. ಅದು ರೋಡಲ್ಲೇ ಮಲಗಿರುತ್ತೆ. ನಂಗೆ ಗೇಟ್ ಓಪನ್ ಮಾಡಿದ್ರೆ ಸಾಕು, ಈ ಕಡೆನೇ ನೋಡ್ತಾ ಮಲಗಿರುತ್ತೆ. ನಿಜವಾಗ್ಲೂ ಹೊಟ್ಟೆ ಎಲ್ಲ ಉರಿತೈತೆ.
ನಿಜವಾಗ್ಲೂ ಮನುಷ್ಯರಾದರೆ ಬಾಯಿ ಬಿಟ್ಟು ಕೇಳಿ ನನ್ಗೆ ಹಸಿವು ಅಂತ ಕೇಳಿ ಈಸ್ಕೊಂಡು ಊಟ ಮಾಡ್ತಾರೆ, ಮಾಡ್ಬೋದು. ಆದರೆ ಪ್ರಾಣಿಗಳು ಅಲ್ವಾ, ನಾವು ಹಾಕೋ ತನಕನೂ ನಮ್ಮ ಕೈ ಬಾಯಿನೇ ನೋಡ್ತಿರ್ತಾರೆ. ಎಷ್ಟು ಬೇಜಾರಾಗುತ್ತೆ ಅಂದರೆ ನಿಜವಾಗ್ಲೂ. ಒಂದು ರೀತಿಲಿ ಹೇಳ್ಕೊಬೇಕಂದ್ರೆ ಪ್ರಾಣಿಗಳು ಆಗೋದು ಒಳ್ಳೇದು ಅನ್ಸುತ್ತೆ, ಒಂದೊಂದು ರೀತಿಲಿ ಹೇಳ್ಕೊಬೇಕಂದ್ರೆ ನಿಜವಾಗ್ಲೂ ಆ ಥರ ಹೊರಗಡೆ ನಾಯಿ ನೋಡ್ಬಿಟ್ರೆ ದೇವರಾಣೆಗೂ ಪ್ರಾಣಿ ಆಗೋದೇ ಬೇಡಪ್ಪ, ಪ್ರಾಣಿಗಳು ಆಗೋದೇ ಬೇಡಪ್ಪ ಅನಿಸುತ್ತೆ, ಬೇಜಾರಾಗುತ್ತೆ. ಸಾಂಬಾರು ಇತ್ತಲ್ಲ ಇದು, ಮತ್ತು ಉಪ್ಸಾರು ಮಾಡಿದ್ನಲ್ಲ, ಇನ್ನು ಸ್ವಲ್ಪ ಇದೆ, ಅದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಪಾತ್ರೆ ತೊಳೆಯೋಕೆ ಹಾಕೋತೀನಿ. ನೋಡಿ ಈಗ ಎದ್ದೋಯ್ತಿದ್ದಾಳೆ, ಈಗ ಎದ್ದು ಬಾತ್ರೂಮ್ಗೆ ಹೋಯ್ತಿದ್ದಾಳೆ. ಟೈಮ್ ತೋರಿಸ್ತೀನಿ ನೋಡಿ, ಹತ್ತು ಮುಕ್ಕಾಲು ಕಾಣಿಸ್ತಿದ್ಯಾ ನೋಡಿ, ಹತ್ತು ಮುಕ್ಕಾಲಿಗೆ ಎದ್ದಿದ್ದಾಳೆ ನೋಡಿ, ಈಗ ಎದ್ದು ಬರ್ತಿದ್ದಾಳೆ. ತಲೆಕಾಲು ತಂದಿದ್ದಾರೆ ಗುಂಡಂಗೆ, ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು, ಇದು ಆಗಾಗೆ ಇದೆ, ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಗುಂಡಂಗೆ ಬೇಯಿಸ್ಬೇಕು ಒಂದು ಪಾತ್ರೆಗೆ ಹಾಕಿ. ಮತ್ತು ಇದು ನಮಗೆ, ಇದು ಮೊಟ್ಟೆ ಕೋಳಿ ತಂದಿರೋದು. ನಮ್ಮನೆ ಜಾಸ್ತಿ ಮೊಟ್ಟೆ ಕೋಳಿನೇ ತರೋದು, ಮೊಟ್ಟೆ ಕೋಳಿ ಸಾಂಬಾರು ಚೆನ್ನಾಗಿರುತ್ತೆ ಅದ್ರಲ್ಲಿ ಮುದ್ದೆ ತಿನ್ನೋದಕ್ಕೆ, ಹಾಗಾಗಿ ಮೊಟ್ಟೆ ಕೋಳಿ. ಆವಾಗಲೇ ರುಬ್ಕೊಂಡಿದ್ನಲ್ಲ, ಸೊ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಅದನ್ನು ಹುರ್ಕೊತೀನಿ ಈಗ. ಸ್ವಲ್ಪ ಅರಿಶಿನ ಪುಡಿ ಹಾಕು. ಅದು ಗುಂಡೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಡು ಅದನ್ನು, ಅದು ನನಗೆ ಬರಲ್ಲ ಕ್ಲೀನ್ ಮಾಡೋಕ್ಕೆ. ಮಾರ್ನಾಕ್ನಲ್ಲಿಗ ಏಯ್ ಮೊಟ್ಟೆ ಮೊಟ್ಟೆ ಬೇಡ, ಲಾಸ್ಟಲ್ಲಿ ಹಾಕೋದು. ಹ್ಞೂ ನಮ್ಮ ಮಾನಸನ ಬಾಯಲ್ಲಿ ನೀರು ಬರ್ತಾವೆ, ಯಾರ ಬಾಯಲ್ಲಿ ಬರಲಿಲ್ಲ ಅಂದ್ರೆ ಗುಂಡನ ಬಾಯಿ ನೀರು ಬರ್ತವೆ. ಹ್ಞೂ ಆಯ್ತು, ಗುಂಡೊಂದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ನೀರು ಹಾಕಿ ಇಟ್ಕೊಂಡಿದ್ದೀನಿ. ಇದು ಬೇಯಕ್ಕೆ ಹಾಕ್ಕೋತೀನಿ, ಇದನ್ನು ಬೇಯಕ್ಕೆ ಇಟ್ಕೋತೀನಿ. ಏನು ಹಾಕಲ್ಲ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊತೀನಿ ಇದನ್ನು. ಒಗ್ಗರಣೆ ಹುರ್ಕೋತಾ ಇದ್ದೀನಿ. ಇದು ಬಿಸಿನೀರು ಇಟ್ಕೊಂಡಿದ್ದೀನಿ ಸಾಂಬಾರಿಗೆ ಹಾಕೋದಕ್ಕೆ. ಇದು ಗುಂಡಂಗೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಆಯಿತು, ಬೇಗ ಬೇಗ ಅಡುಗೆ ಮಾಡ್ಕೋತೀನಿ. ಬಂದೀಗ ಹನ್ನೆರಡು ಮುಕ್ಕಾಲಾಗಿದೆ, ಅಡುಗೆ ಮಾಡ್ಕೋತಾ ಇದ್ದೀನಿ. ಗುಂಡ ನೋಡ್ರಿ, ಗುಂಡ ಅಂತೂ ಇನ್ನು ಇದು ಇದು ಖಾಲಿ ಆಗೋ ತನಕನೂ ಈ ಪ್ಲೇಸ್ ಬಿಟ್ಟು ಅಲ್ಲಾಡಲ್ಲ. ತೋರಿಸ್ತೀನಿ ನೋಡಿ. ಅವ್ನು ಅವ್ನು ಇದೇ ಕೆಲಸ. ನಮ್ಮನೆ ನಾನ್ ವೆಜ್ ಮಾಡಿಬಿಟ್ರಂತೂ ಈ ಜಾಗ ಬಿಟ್ಟು ಅಲ್ಲಾಡಲ್ಲ. ಕರೆಕ್ಟಾಗಿ ಅಡುಗೆ ಮನೆ ಯಾರನ್ನೇ ಕೂತಿರ್ತಾನೆ.
ನಂಗೆ ಚೀಚಿ ಅಂದ್ರೆ ಇಷ್ಟ ಅಂತ ಗೊತ್ತು ತಾನೆ? ಅಪ್ಪ ನನಗ್ ಬೇರೆ ಸಪ್ರೇಟ್ ಆಗಿ ತಂದೈತೆ ತಾನೆ? ಅದಕ್ಕೆ ಒಳಗಡೆ ಬಂದೆ.
ಆಯಿತು, ಚೆನ್ನಾಗೆಲ್ಲ ಫ್ರೈ ಆಯಿತು. ಮಸಾಲೆ ಉಯ್ದ್ಬಿಡ್ತೀನಿ. ಆಯಿತು, ಈಗ ನೀರು ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಗುಂಡೊಂದು ಅಷ್ಟೇ ಕುದೀತಿದೆ, ಕಮ್ಮಿ ಮಾಡ್ತೀನಿ, ಅದು ಬೇಯ್ತಾರಲಿ. ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಈಗ ಒಂದು ಐದು ವಿಸಿಲು ಬರ್ಸ್ಕೊತೀನಿ ಇದನ್ನು. ಆಯಿತು, ಈಗ ಒಂದು ಐದು ವಿಸಿಲ್ ಬರಲಿ ಇದು. ಒಂದು ಐದು ಆರು ಕೂಗಿಸ್ಕೊತೀನಿ, ಆಮೇಲೆ ಮುದ್ದೆಗೆ ಇಟ್ಕೊತೀನಿ.
ನಾನೇನು ಸುಮ್ನೆ ಸುಮ್ನೆ ಮಾನಸ ಅಕ್ಕನ ಜೊತೆ ಹೋಯ್ತಾ ಇಲ್ಲ, ಚೀಚಿ ಆಗ್ತಾಳೆ ಅಂದ್ಬಿಟ್ಟು ಹೋಯ್ತಾ ಇದ್ದೀನಿ. ಬಿಡೆ ನನ್ನ ಚೀಚಿ ಸರ ಮಮ್ಮ ತಿಂದು. ಅಯ್ಯೋ ಬಿಡೆ, ಬಿಡೆ, ಅಯ್ಯೋ ಬಿಡೆ, ಸಾಕು, ನಂಗೆ ಸುಸ್ತಾಗುತ್ತೆ, ವಾಂತಿ ಬರ್ತೈತೆ, ಬಿಡೆ ಬಿಡೆ. ನೋಡಮ್ಮ ಮಾನಸ ಅಕ್ಕನ, ಬಿಡೆ, ನನ್ ತೂಕ ಎತ್ತಾಕ್ಬೇಡ, ಬಿಡೆ ಬಿಡೆ, ಎತ್ಕಿತೆ ಅಷ್ಟು ಬಿಡೆ. ಅಯ್ಯೋ ಬಿಡೆ ಬಿಡೆ, ಅಮ್ಮ ನೋಡಮ್ಮ ಇವಳಿಗೆ. ಅಯ್ಯೋ ಹೋಗಿ ಆ ಕಡೆ ಈಚೆ. ಚೀಚಿ ಸರ ಮಮ್ಮ ಮಾತ್ರ ಹಾಕಲ್ಲ, ತೂಗಾಡಿಸ್ತಾಳೆ ನನ್ನ. ಸುಮ್ಮನೆ ಇವತ್ತಿನ ವಿಡಿಯೋ ಮುಗಿಸ್ಬೇಕು ಅಂತ ನಾನು ವಿವರ್ಸ್ ಕೇಳ್ತೀನಿ. ನಾನು ಇವತ್ತು ಹೋಗಿದ್ ಬರ್ತೀನಿ, ನಾಳೆ ಸಿಗ್ತೀನಿ. ಮಮ್ಮ ತಿಂದು ಎಲ್ಲ ತಾಚಿ ಮಾಡಿ. ಬಾಯ್.